ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಅವರನ್ನ ಬಂಧನ ಮಾಡಲಾಗಿದೆ. BBMP ಗುತ್ತಿಗೆದಾರ ಚೆಲುವರಾಜು ಮತ್ತು BBMP ಮಾಜಿ ಸದಸ್ಯ ವೇಲು ನಾಯ್ಕರ್ಗೆ ಜೀವ ಬೆದರಿಕೆ, ಜಾತಿ ನಿಂದನೆ ಹಾಗೂ ಹಣ ವಂಚಿಸಿದ ಆರೋಪ ಮುನಿರತ್ನ ಅವರ ಮೇಲೆ ಇದೆ. ಇನ್ನು ಇತ್ತ ಮುನಿರತ್ನ ಅವರು ಆಂಧ್ರಪ್ರದೇಶಕ್ಕೆ ತೆರಳುವ ಯತ್ನದಲ್ಲಿ ಇದ್ದಾಗ ಬೆಂಗಳೂರಿನ ವೈಯಾಲಿ ಕಾವಲ್ ಠಾಣೆಯ ಪೊಲೀಸರು ಕೋಲಾರ ಜಿಲ್ಲೆಯ ನಂಗಲಿ ಸಮೀಪ ಮುನಿರತ್ನ ಅವರನ್ನ ದಸ್ತಗಿರಿ ಮಾಡಿ ಶನಿವಾರ ಬೆಂಗಳೂರಿಗೆ ಕರೆದುಕೊಂಡು ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಶನಿವಾರ ಬೆಳಗ್ಗೆ ಚೆಲುವರಾಜು ಮತ್ತು ವೇಲು ನಾಯ್ಕರ್ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಮುನಿರತ್ನ ವಿರುದ್ಧ ಪ್ರತ್ಯೇಕ ದೂರನ್ನು ನೀಡಿದರು. ಎರಡೂ ದೂರನ್ನು ಆಧರಿಸಿ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಕೇಸು ದಾಖಲಾಗಿರುವ ವಿಚಾರ ತಿಳಿತಾ ಇದ್ದಂತೆಯೇ ಬಂಧನ ಭೀತಿಯಿಂದ ಮುನಿರತ್ನ ಮಧ್ಯಾಹ್ನದಿಂದಲೇ ನಾಪತ್ತೆಯಾಗಿದ್ರು ಅಂತ ಹೇಳಲಾಗಿತ್ತು. ಗುತ್ತಿಗೆದಾರ ಚೆಲುವರಾಜು ಶಾಸಕ ಮುನಿರತ್ನ ವಿರುದ್ಧ ಲಂಚಕ್ಕೆ ಬೇಡಿಕೆ, ಪ್ರಾಣ ಬೆದರಿಕೆ ಆರೋಪ ಕುರಿತು ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಆರೋಪಿಸಿದರು. ಬಳಿಕ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ರಕ್ಷಣೆ ಕೋರಿದರು. ಈ ಬೆನ್ನಲ್ಲೇ ಚೆಲುವರಾಜು ಅವರಿಂದ ದೂರು ಸ್ವೀಕರಿಸಿದ ವೈಯಾಲಿಕಾವಲ್ ಠಾಣೆಯ ಪೊಲೀಸರು ಮುನಿರತ್ನ ಅವರ ಗನ್ಮ್ಯಾನ್ ವಿಜಯ್ ಕುಮಾರ್, ಶಾಸಕರ ಕಾರ್ಯದರ್ಶಿ ಅಭಿಷೇಕ್ ಹಾಗೂ ವಸಂತ್ ಕುಮಾರ್ ಎಂಬವರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡಿದ್ರು. ಅಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಹಾಗೂ ಜಾತಿ ನಿಂದನೆ ಮಾಡಿದ ಆರೋಪ ಸಂಬಂಧ ವೇಲು ನಾಯ್ಕರ್ ಕೂಡ ಪ್ರತ್ಯೇಕವಾಗಿ ದೂರು ನೀಡಿದರು. ಈ ಸಂಬಂಧವೂ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮುನಿರತ್ನ ಅವರನ್ನ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಸಾಧ್ಯತೆ ಇದೆ. ಭಾನುವಾರ ರಜೆ ದಿನ, ಈದ್ ಮಿಲಾದ್ ಹಿನ್ನೆಲೆಯಲ್ಲಿ ಸೋಮವಾರವೂ ರಜೆ ಇರುವುದರಿಂದ ಜಾಮೀನು ಕೋರಿ ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲ. ಮಂಗಳವಾರ ಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಸಬಹುದು. ಜಾತಿ ನಿಂದನೆ ಬೆದರಿಕೆ ಆರೋಪಗಳಡಿ ಎಫ್ಐಆರ್ ದಾಖಲಾಗಿರುವುದರಿಂದ ತಕ್ಷಣಕ್ಕೆ ಜಾಮೀನು ಸಿಗುವುದು ಅನುಮಾನ ಎನ್ನಲಾಗಿದೆ. ಬೆಂಗಳೂರಿನ ವೈಯಾಲಿಕಾವಲ್ನಲ್ಲಿರುವಂತಹ ಮುನಿರತ್ನ ನಿವಾಸಕ್ಕೆ ಕೆಲ ಸಂಘಟನೆಗಳು ಮುತ್ತಿಗೆ ಹಾಕುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಸಕರ ಮನೆ ಪ್ರವೇಶಿಸುವಂತಹ ರಸ್ತೆಯಲ್ಲಿ ಬ್ಯಾರಿಕೇಡ್ ಹಾಕಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ.
ಈಗ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ಬಂದಿದ್ದೀವಿ. ನಾವು ಕೌಂಟರ್ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ಅವ್ರ ಮೇಲೆ ಎರಡು ಎಫ್ I R ಗಳು ರಿಜಿಸ್ಟರ್ ಆಗಿರುತ್ತೆ, one twenty two and one twenty three ಅಂತ. ಸಂಪೂರ್ಣ ಮಾಹಿತಿ ಅದ್ರಲ್ಲಿ ಕೊಟ್ಟಿರೋದು ಸದ್ಯಕ್ಕೆ ಪ್ರೂವ್ ಆಗಿರುತ್ತೆ. ಸದ್ಯದಲ್ಲೇ ನಿಮ್ಗೆ ಆ, ಮುನಿರತ್ನ ಅವರು ಪೂರ್ತಿಯಾಗಿ ಆಚೆ ಬರ್ತಾರೆ. ಇದರಿಂದ ನೂರಕ್ಕೆ ನೂರು ಆಚೆ ಬರ್ತಾರೆ. ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಕಂಪ್ಲೇಂಟ್ ಅಲ್ಲಿ ಹೇಳಿರುವಂತ ಒಂದು ಏನ ಏನ್ ಅಲಿಗೇಷನ್ಸ್ ಇದೆ ಮುನಿರತ್ನ ಅವ್ರ ಮೇಲೆ, ಯಾವ್ದಕ್ಕೂ.
ಧಮಕಿ ಹಾಕಿದ್ದಾರೆ, ಆಮೇಲೆ ದುಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ, ಆಮೇಲೆ ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ ನನಗೆ ವಾರ್ಡ್ನಲ್ಲಿ. ನಾನು ಪೌರ ಕಾರ್ಮಿಕರ ಜೊತೇಲಿ ಎಲ್ಲ ದಲಿತರು, ಅವ್ರ ಜೊತೆಯಲ್ಲಿ ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದು ಬರ್ತೀನಿ, ಐದೂವರೆಗೆಲ್ಲ ವಾರ್ಡಿಗೆ ಬಂದುಬಿಡ್ತೀನಿ. ವಾರ್ಡಿಗೆ ಬಂದಾಗ ಅವ್ರ ಜೊತೆ ಕಾಫಿ ಟೀ ತಿಂಡಿ ತಿನ್ನೋವಂಥ ಕೆಲಸ ಎಲ್ಲ ಮಾಡ್ತೀನಿ. ಯಾಕೆ ಅವ್ರ ಜೊತೆ ನೀನು ತಿಂಡಿ ತಿಂತಿ, ಆ ದಲಿತರ ಜೊತೇಲಿ ತಿಂದ ತಟ್ಟೆಗೆ ಏತ್ ಬಿಡ್ತಾರೆ. ಇಂಥ ಕೆಲಸ ಎಲ್ಲ ಮಾಡಿ ಅವ್ರನ್ನೆಲ್ಲ ತೆಗ್ದಾಕಿ, ನನ್ನ ಹತ್ರ ಸೂಪ್ರವೈಸರು ನಾಲ್ಕು ಜನ ಇದ್ದಾರೆ, ಅವರೆಲ್ಲ ದಲಿತರಿದ್ದಾರೆ, ಅವ್ರನ್ನೆಲ್ಲ ತೆಗ್ದಾಕಿ ಅಂತ ನನಗೆ ಧಮಕಿ ಹಾಕಿದ್ದಾರೆ. ಆಮೇಲೆ ನನ್ನ ಹೆಂಡ್ತಿ ಮಕ್ಕಳನ್ನೆಲ್ಲ ಕೇಳಿದ್ದಾರೆ. ಆಮೇಲೆ ಅವ್ರಿಗೂ ಎರಡು ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳೇ ಇರೋದು, ಗಂಡು ಮಕ್ಕಳಿಲ್ಲ. ತುಂಬ ನೋವಾಗುತ್ತೆ ನನಗೆ ಹೇಳ್ಕೊಳ್ಳೋಕ್ಕೆ ಕೆಲವೊಂದು ವಿಚಾರನ. ಆದ್ರೂ ನಾನು ಸೂಸೈಡ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದೆ. ಬೇಡ, ನನ್ನ ಹೆಂಡ್ತಿ ಮಕ್ಕಳು ಬೀದಿಗೆ ಬಂದುಬಿಡ್ತಾರೆ, ಇಂಥ ರಾಕ್ಷಸರನ್ನ ಸಮಾಜಕ್ಕೆ ಇವ್ರ ಮುಖವಾಡ ಬಯಲು ಮಾಡಬೇಕು ಅಂದ್ಬಿಟ್ಟು ಇವತ್ತು ನನಗೆ ತುಂಬ ನೋವಾಗಿ ಇವತ್ತೂ ನಾನು ಬರ್ತಾ ಇರಲಿಲ್ಲ. ಮೊನ್ನೆ ನೈಟು ಒಂಬತ್ತನೇ ತಾರೀಕು ಒಂಬತ್ತು ಮುಕ್ಕಾಲು ಹತ್ತುವರೆನಲ್ಲಿ ವಸಂತ್ ಕುಮಾರ್ ಅಂತ ಅವರ ಆಪ್ತ ವಾರ್ಡ್ನಲ್ಲಿ ನನಗೆ ಅನಿರ್ದಿಷ್ಟವಾಗಿ ಸಿಕ್ಕಿ, renukaswami ಗೆ ಆಗಂಥ ಗತಿ ನಿನಗೆ ಆಗಬೇಕಾ ಮಗನೇ, ನಮ್ಮ ಯಜಮಾನ ಎಮ್ ಎಲ್ ಎರು ಏನು ಹೇಳಿದಾರೋ ಅದನ್ನ ಯಾರಿಗೂ ಗೊತ್ತಾಗ್ದಂಗೆ ದುಡ್ಡು ಕೊಟ್ಟರೆ ಸರಿ, ಏನೋ ಲೋಕಾಯುಕ್ತಿಗೆ ಅಲ್ಲಿ ಇಲ್ಲಿ ಹೋಗಿದೆಯಂತೆ, ಎಲ್ಲೂ ದೂರು ಗೀರು ಕೊಡ್ದಂಗೆ ನೀನು ಕೊಟ್ಬಿಟ್ಟು ಸರಿ ಮಾಡ್ಕೊಂಡ್ರೆ ನಿನ್ನ ಉಳಿಸ್ತೀವಿ, ಇಲ್ಲ ಅಂದರೆ ನಿನ್ಗೆ ಅದೇ ಗತಿ ಬರುತ್ತೆ. renukaswami ಹೊಡೆದಾಕಿದ್ದು ಯಾರು ಗೊತ್ತಾ, ನಮ್ಮ ಎಮ್ ಎಲ್ ಎ ಸಾಹೇಬ್ರ ತಂಗಿ ಮಗ ಅಂತ. ನನಗೆ ಗೊತ್ತೇ ಇಲ್ಲ ಅವ್ರು ಯಾರು ಅಂತ, ಅವ್ರ ತಂಗಿ ಮಗ ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ಹಂಗಾಗಿ ನಾನು ಭಾಳ ನೊಂದ್ಬಿಟ್ಟು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಇವತ್ತು ದೂರು ಕೊಡ್ತಾಯಿದ್ದೀನಿ.
ಎಷ್ಟನೇ ತಾರೀಕು ಹೋಗಿದ್ರಿ? ಯಾವತ್ತು ಇದಾಗಿದ್ದು, ಘಟನೆ ಆಗಿದ್ದು?
ಸರ್, ಇದು ಎರಡು ಸಾವಿರದ ಇಪ್ಪತ್ತೊಂದರಿಂದ ನಡೀತಾ ಇದೆ, ಇವತ್ತು ಕತೆ ಅಲ್ಲ.
ಹಾ.
ದಿನ ಕರೆಯೋದು ಅವ್ರ ಪಿ ಎಗಳಿಂದ. ನೋಡಿ, ಅವ್ರ ಪಿ ಎಗಳು ತೋರಿಸ್ತೀನಿ.
ಅಲ್ಲ, ಇರ್ಲಿ, ಅದಿರ್ಲಿ.
ಹ್ಞೂ ಆಡಿಯೋ ಎರಡು ಸಾವಿರದ ಇಪ್ಪತ್ತ್ಮೂರು ಒಂಬತ್ತನೇ ತಿಂಗ್ ಫಸ್ಟು ಬೇಜಾನು ಹೋಗಿದ್ದೀನಿ, ನಮಗೆಲ್ಲ ಇವೆಲ್ಲ ಐಡಿಯಾ ಇಲ್ಲ.
ಆಡಿಯೋ ಯಾವತ್ತು ಆಡಿಯೋ?
ಇದರೆಲ್ಲ ಧಮಕಿ ಹಾಕ್ತಾಯಿದ್ರಲ್ಲ, ಆ ಕಂ ಈ ವಿಚಾರಕ್ಕೇ ಈ ವಿಚಾರಕ್ಕೇ ಧಮಕಿ ಹಾಕ್ತಾ ದುಡ್ಡು ಕೊಡಲಿಲ್ಲ ನಾನು.
ವಿಚಾರ
ಇಪ್ಪತ್ತು ಲಕ್ಷ ಕೇಳಿದ್ರು ಒಂದಿನ ಕರೆದು, ಇಪ್ಪತ್ತು ಲಕ್ಷ ಕೊಡ್ತಿ ಕೊಡು, ಒಂದು ಹತ್ತು ಆಟ ನಿನಗೆ ಕೊಡ್ತೀವಿ. ನಾನೇನೋ ಆಟ ಕೊಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟೆ. ಆಮೇಲೆ ಅಲ್ಲಿ ಇಲ್ಲಿ ಸಾಲ ಮಾಡಿ ತಗೊಂಡೋಗಿ ಕೊಟ್ಟಾದಮೇಲೆ ನಾಲ್ಕು ದಿನ ಬಿಟ್ಕೊಂಡೋಗಿ ಕೇಳಿಕ್ಕೆ, ಎಲ್ಲಪ್ಪ ಅಂತ ಆಟ ಎಲ್ಲಿ ಅಂತ ಕೇಳಿ, ಹತ್ತು ಆಟ ಶಿಫಾರಸ್ letter B B M P ಮುಖ್ಯ ಆಯುಕ್ತರಿಗೆ ಬರೆದಿರೋದನ್ನ ತೋರಿಸ್ಬಿಟ್ಟು, ಹೋಗಿ ನಿನ್ಗೆ ಹತ್ತು ಆಟ ಅಪ್ರೂವಲ್ ಮಾಡಿಸಿದ್ದೀನಿ ಹೋಗೋದೆ ಅಂದ್ಬಿಟ್ಟು, ಬೋಳಿ ಮಗನೇ ಅಂತವನು ಅಂತವನು ಅಂದ್ಬಿಟ್ಟು ಬೈದ್ಬಿಟ್ಟು ಕಳಿಸ್ಬಿಟ್ರು. ಅದಾದ ನಂತರ ನನಗೆ ತುಂಬ ಬೇಜಾರಾಗೋಯ್ತು. ಅಲ್ಲಿ ನಮ್ಮ ವಾರ್ಡ್ನಲ್ಲಿ ಮಾಜಿ ಕಾರ್ಪೊರೇಟ್ರು ವೇಲು ನಾಯ್ಕರ್ ಅಂತ ಇವರೇನೆ, ಇವ್ರಿಗೆ ಬಂದು ಹೇಳಿದೆ, ಅವ್ರಿಗೆ ಯಾವುದೇ ಕಾರಣಕ್ಕೂ ಹತ್ತು ರೂಪಾಯಿ ಕೊಡಬೇಡ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ನನಗೆ ಹೇಳಿದ್ರು. ಅದಾದಮೇಲೆ ಮತ್ತೆ ಕರೆಯೋದು, ಬೇರೆ ಬೇರೆಯವ್ರನ್ನ ಬಿಟ್ಟು ಫೋನ್ ಮಾಡಿ ಕರ್ಸೋದು. ಇವರು ದಲಿತರು, ಈ ದಲಿತರನ್ನ ಬೈತಾ ಇರೋದು. ಆ ಒಲೆಯನ್ ಮಾತು ಕಟ್ಕೊಂಡು ನೀನು ನನಗೆ ದುಡ್ಡು ಕೊಡ್ತೀಯ ಕೊಡ್ತಾ ಇಲ್ವಾ ಮಗನೇ, ನಿನ್ನ ನಿನ್ನ ಒಂದ್ರ ಒಂದಲ್ಲ ನಿನ್ನ ಪ್ಲ್ಯಾನ್ ಹಾಕಿರೋದು, ನಾನು ನೂರು ಪ್ಲ್ಯಾನ್ ಹಾಕಿದ್ದೀನಿ, ಆಡಿಯೋದಲ್ಲಿ ಬಂದಿದೆ ಕೇಳಿಸ್ಕೊಳ್ಳಿ, ನೂರಲ್ಲಿ ನಿನ್ನನ್ನು ಮುಗಿಸ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡಲ್ಲ ಅಂತ ಅವ್ರು ನೇರವಾಗಿ ಹೇಳಿದ ಮೇಲೆ ಆದ್ರೂ ನಾನು ಒಂದಿನ ಸೂಸೈಡ್ ಮಾಡಲೇಬೇಕು, ಇದು ಆಗಲ್ಲ, ಇದರಿಂದ ಆಗಲ್ಲ ಅಂದ್ಬಿಟ್ಟು ನೊಂದೆ. ಬೇಡ ಅಂದ್ಬಿಟ್ಟು ನನಗೆ ನನ್ನ ಸ್ನೇಹಿತರುಗಳು ಹಿತೈಷಿಗಳೆಲ್ಲ ಬೇಡ ಇದೆಲ್ಲ ಮಾಡ್ಕೋಬೇಡ, ನೀನು ನೇರವಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರು ಕೊಡು ಅಂತ ಅಂದರು. ಹಂಗಾಗಿ ಇವತ್ತು ದೂರು ಕೊಡ್ತಾಯಿದ್ದೀನಿ ಸರ್.
ಈಗ ಆಡಿಯೋದ ಆಡಿಯೋದಲ್ಲಿ.
ಮಾತಾಡಿದ್ರಲ್ಲ ಸರ್, ಅದು ಯಾವಾಗ ಮಾತಾಡಿದ್ದು?
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆಡಿಯೋ ಇದೆ. ನಾ ಬೇಜಾನ್ ಮಾತಾಡಿದರೆ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯವಾಗಿದೆ ಒಂದು ಮೂರೋ ನಾಲ್ಕೋ ಮಾಡಿದೆ.
ಅಲ್ಲ, ಈ ಆಡಿಯೋ ರಿಲೀಸ್ ಆಗಿತ್ತು.
ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳು ಹದಿನೆಂಟನೇ ತಾರೀಕು ಮೀಟಿಂಗ್ಗೆ ಅಂತ ಕರೆಸ್ಬಿಟ್ಟು ಅವತ್ತು ನನ್ನ ಹೀನಾಮಾನವಾಗಿ ಬೈದು ರೂಮಲ್ಲಿ ಕೂಡಾಕಿ ಹೊಡೆದು ರೂಮಲ್ಲಿ ಕೂಡಾಕರು ಬೆಳಗಿನ ಸಾಯಂಕಾಲ ಅದೆಲ್ಲ ಮಾಡಿದ್ರು. ಅದಾದ ನಂತರ ಮತ್ತೆ ನಮ್ಮ ಅಕ್ಕಪಕ್ಕ ವಾರ್ಡ್ ಗುತ್ತಿಗೆದಾರರನ್ನ ಕಳ್ಸೋರು, ನನ್ನ ಮಗನ ಯಾವುದೇ ಕಾರಣಕ್ಕೂ ಬಿಡ್ಬೇಡಿ, ದುಡ್ಡು ಇಸ್ಕೊಂಬನ್ನಿ ಅಂತ. ದುಡ್ಡು ಅವರು ಬಂದರು ನನ್ನ ಹತ್ರ ಮಾತನಾಡಪ್ಪ, ನಿನ್ನಿಂದ ನಮಗೂ ತೊಂದರೆ, ನೀನು ಕೊಟ್ಬಿಟ್ಟು ದುಡ್ಡನ್ನ ಅಂತ. ಸರಿ, ನನ್ನ ಹತ್ರ ಕೊ ಎಷ್ಟು ಕೊಡಬೇಕಪ್ಪ ನಿಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಅಂತ ಕೇಳಿದ್ದಕ್ಕೆ ಅವರು ಮೂವತ್ತು ಪರ್ಸೆಂಟ್ ಕೇಳಿದ್ದಾರೆ, ನಾವು ಮೂವತ್ತು ಪರ್ಸೆಂಟ್ ಒಪ್ಕೊಂಬಿಟ್ಟಿದ್ದೀವಿ, ನೀನು ಮೂವತ್ತು ಪರ್ಸೆಂಟ್ ಕೊಡು ಅಂತ. ಮೂವತ್ತು ಪರ್ಸೆಂಟ್ ನಾನು ಕೊಡಲ್ಲಪ್ಪ, ನೇರವಾಗಿ ಹೇಳ್ಬಿಡು, ಅದೇನಾಗುತ್ತೋ ಆಗಲಿ, ನಾನು ದುಡ್ಡು ಕೊಡಲ್ಲ ಅಂತ ನೇರವಾಗಿ ಹೇಳಿ ಕಳಿಸ್ಬಿಟ್ಟೆ. ಅದಾದ ನಂತರ ವಾರ್ಡಲ್ಲಿ ನನಗೆ ಒಂದು ಗಲಾಟೆ ಆಯಿತು. ಗಲಾಟೆ ಆದಂಥ ಟೈಮ್ನಲ್ಲಿ ಒಂಬತ್ತುವರೆ ಹತ್ತು ಮುಕ್ಕಾಲಿಗೆ ಅವ್ರ ಆಪ್ತ ಬಾಯ್ಲಿ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ, ನಿನಗೆ ಯಾರು ಹೊಡೆದವರು ಎಮ್ ಎಲ್ ಎ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅಂತ ಫೋನ್ ಮಾಡಿ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾದ್ಮೇಲೆ ನಾನು ಮಾರನೇ ಬೆಳೆಗೆ ಹೋದರೆ ಅವ್ರ ಮನೆ ಹತ್ರ, ಫಸ್ಟು ನನ್ನ ದುಡ್ಡು ಕೊಡಬೇಕಲ್ಲ ಇಪ್ಪತ್ತು ಲಕ್ಷ, ಅದನ್ನು ತಮ್ಮನ್ ಕೊಡು, ಆಮೇಲೆ ನಿನ್ನ ಕಂಪ್ಲೇಂಟ್ ಸಾಲ್ವ್ ಮಾಡ್ತೀನಿ ಅಂತ ಅಂದರು. ಆ ಸರಿ, ಇದು ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ನನಗೆ ತುಂಬ ಬೇಜಾರಾಯಿತು, ಬಿಟ್ಬಿಟ್ಟೆ. ಅದಾದ ಒಂಬತ್ತನೇ ತಾರೀಕು ಈಗ ನೈಟ್ ಅನಿರ್ದಿಷ್ಟವಾಗಿ ಸಿಕ್ತ ವಸಂತ್ ಕುಮಾರ್ ಅನ್ನೋನು. ಸಿಕ್ತಾಗ ಅದೇ ಹೇಳಿದ್ನಲ್ಲ, ಈ ಥರ renukaswami ಗೆ ಆಗ ಗತಿ ಬೇಕಾ, ಎಮ್ ಎಲ್ ಎ ಸಾಹೇಬರು ದುಡ್ಡು ತಂದು ಕೊಟ್ಟರೆ ನಿನ್ನ ಬದುಕಿಸ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಿನ್ನನ್ನು ಬದುಕಿಸಲ್ಲ ಅಂತ ಅಂದರು.
ಆಯ್ತು, ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ಚೆಲುವರಾಜು ಸರ್.
ಓಕೆ.
ಹಂಗೆ ಇಟ್ಕೊಳ್ಳಿ ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.